ಡೆತ್ ನೋಟ್ ಓದಿದೆ. ಈಗ ರಾಜಕೀಯ ಮಾತಾಡುವಂಥ ಟೈಮ್ ಅಲ್ಲ. ಮತ್ತು ಇದನ್ನೆಲ್ಲ ನೋಡೋದಕ್ಕೆ ಅಂತಹ ಪೊಲೀಸ್ ಇಲಾಖೆ ಇದೆ, ಅದನ್ನು ಅದು ಏನು ಮಾಡಬೇಕು ಅದಾಗುತ್ತೆ. ನಾವಿಲ್ಲಿ ನಿಂತ್ಕೊಂಡು ಅವ್ರು ಸರಿ ಇವ್ರು ತಪ್ಪು ಅಂತ ಮಾತಾಡೋದು ತಪ್ಪು. ಅದೆಲ್ಲ ನಾವಿವಾಗ ಮಾತಾಡೋವಂಥ ಸಮಯನೂ ಅಲ್ಲ. ಆ ಯುವಕನ ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತ ಬಂದಿದ್ದೆ, ಆ ಯುವಕನ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅಂತ ಬಂದಿದ್ದೆ. ಅಷ್ಟು ಮಾತ್ರ ನನ್ನ ಉದ್ದೇಶ. ಬಿಟ್ಟರೆ ಇನ್ನೇನೋ ಬೇರೆ ದೊಡ್ಡ ದೊಡ್ಡ ಮಾತುಗಳನ್ನಾಡಿ ನಾನು ಯಾರು ನಿರ್ಧಾರ ಮಾಡೋಕ್ಕೆ, ಜಡ್ಜ್ಮೆಂಟ್ ಕೊಡೋಕ್ಕೆ ನಾವು ಯಾರು ಅಲ್ಲ. ಅದಕ್ಕೆ ಅಂತ ನಮ್ಮ ದೇಶದ ಕಾನೂನು ತುಂಬ ಸ್ಟ್ರಾಂಗ್ ಇದೆ. ಅದು ಏನು ಮಾಡುತ್ತೋ ಅದು ಮಾಡುತ್ತೆ, ಅದನ್ನೆಲ್ಲ ಕಾಲ ನಿರ್ಣಯ ಮಾಡುತ್ತೆ.
ಸರ್, ಸಂಸದರನ್ನ ಎ ಒನ್ ಮಾಡಿದ್ದಾರೆ ಅಂತ ಆರೋಪ ಇದೆ ಸರ್, ಪ್ರಭಾವ ಬಳಸಿ ಅಂತ ಎ ಒನ್ ಆರೋಪ ಮಾಡಿದ್ದಾರೆ.
ಇಲ್ಲ, ನನಗೇನು ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ನಿಜವಾಗ್ಲೂ ಟೆಕ್ನಿಕಲ್ ಆಗಿ ನಾನೇನೂ ಮಾತಾಡೋಕ್ಕೆ ಹೋಗಲ್ಲ. ಸಂಸದರ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಆಗಲಿ ಏನೂ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಏನಾಗಿದೆ ಏನಿಲ್ಲ ಅನ್ನೋದು ಅದು ತನಿಖೆ ನಂತರ ಮಾತ್ರ ಗೊತ್ತಾಗುತ್ತೆ. ಮತ್ತು ದೇವ್ರಿಗೊಬ್ಬನಿಗಂತೂ ಎಲ್ಲನೂ ಗೊತ್ತೇ ಗೊತ್ತಿರುತ್ತೆ. ಅದ್ರ ಮೇಲೆ ತುಂಬ ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ. ಎಲ್ಲರಿಗೂ ಒಳ್ಳೇದಾಗಲಿ. ಏನು ಇದರಲ್ಲಿ ಏನೇನು ಒಂದು ಇದಿದೆ ಎಲ್ಲನೂ ಗೊತ್ತಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದಷ್ಟೇ ನನ್ನ ಉದ್ದೇಶ.
ಸರಿ.
ನೋಡಿ, ಜೀವ ಅನ್ನೋದು ಏನು ತಮಾಷೆನ? ಒಂದು ಕುಟುಂಬ ಅಂತಂದ್ರೆ ಒಂದು ನಾಲ್ಕೈದು ಜನಗಳ ಸದಸ್ಯರ ಒಂದು ಕುಟುಂಬ, ಇಡೀ ಜೀವನ ಇಡೀ ಬದುಕನ್ನ ಬದುಕಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಅದು ಬಡವ, ಬಲ್ಲಿದ, ದಲಿತ, ಇನ್ನೊಬ್ಬ ಜಾತಿ, ಎಲ್ಲರಿಗೂ ಒಂದೇ ರೀತಿಯ ಕನಸು, ಒಂದೇ ರೀತಿ ಜೀವನ. ಅದನ್ನ ಇದ್ದಕ್ಕಿದ್ದಂಗೆ ಏನೋ ನಿನ್ನೆ ರಾತ್ರಿ ಇದ್ದಂಥ ಮಗ, ನಿನ್ನೆ ರಾತ್ರಿ ಇದ್ದಂತಹ ಗಂಡ ಇವತ್ತು ಬೆಳಗ್ಗೆ ಇಲ್ಲ ಅಂತಂದ್ರೆ ಅದನ್ನ ಜೀರ್ಣ ಮಾಡ್ಕೊಳಕ್ಕೆ ತುಂಬ ಕಷ್ಟ. ಮತ್ತೆ ಈ ರೀತಿಯ ದುರ್ಘಟನೆಗಳಿಂದ ಏನು ಒಂಥರ ಆಕಸ್ಮಿಕ ಇದು, ಒಂದು ಆಕ್ಸಿಡೆಂಟಲ್ ಆದಂಗೆ, ಒಂದು ಏನಂತಂದ್ರೆ ಏನೋ ಅಪಘಾತ ಆದಂಗೆ, ರೋಡಲ್ಲಿ ಹೋಗ್ತಾ ಇದ್ದಂಗೆ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ನಮ್ಮವ್ರು ಯಾರೋ ತೀರೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಹೆಂಗೆ ತಡ್ಕೊಳಕ್ಕಾಗಲ್ವೋ, ಅದೇ ರೀತಿಯ ಒಂದು ಆಘಾತ ಆಗುವಂತಹ ಒಂದು ವಿಷಯ. ನಿಜಕ್ಕೂ ಯಾರ ಕುಟುಂಬಗಳಲ್ಲೂ ಇದಾಗೋದು ಬೇಡ. ಇವತ್ತೇನು ಬಾಬು ಅವರ ಕುಟುಂಬದಲ್ಲಿದ್ದಾರೆ ಆ ಸದಸ್ಯರು, ಅವ್ರ ತಾಯಿಯವ್ರನ್ನ ಮಾತಾಡಿದೆ, ಅವರ ಹೆಂಡತಿಯನ್ನು ಮಾತಾಡಿದೆ. ನಾವು ಹೇಳೋ ಅಂಥ ಧೈರ್ಯದ ಮಾತುಗಳನ್ನ ಕೇಳೋವಂಥ ಮನಸ್ಥಿತಿಯಲ್ಲಿ ಪಾಪ ಅವ್ರು ಇವತ್ತಿರಲಿಲ್ಲ. ಮುಂದಿನ ದಿನಗಳಲ್ಲೂ ಸಹ ಅವ್ರಿಗೆ ಒಳ್ಳೇದಾಗಲಿ, ಆ ತಾಯಿಗೆ ಮತ್ತು ಅವರ ಹೆಂಡತಿಗೆ ಒಳ್ಳೇದಾಗಲಿ ಅಂತ ನಾನು ಅನ್ಕೊತಾ ಇದ್ದೀನಿ.
ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ.